ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ, ಕೈಲಾದ ಸಹಾಯ ಮಾಡಿ. ಮತಗಳ್ಳತನ, ಮತ ಕಳವು, ಚೋರಿ ಚೋರಿ ಚೋರಿ, ಈ ಬಗ್ಗೆ ಗಂಭೀರ ಚರ್ಚೆ ಈಗ ದೇಶದಲ್ಲಿ ಪ್ರಾರಂಭ ಆಗಿದೆ. ಇದಕ್ಕೆ ಕಾರಣ ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು. ಅವರು ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ರು. ಅವರು ಒಂದು ಪ್ರೆಸೆಂಟೇಷನ್ ಕೂಡ ಕೊಟ್ಟರು. ಆ ಪ್ರೆಸೆಂಟೇಷನ್ನಲ್ಲಿ ಬೆಂಗಳೂರು ಸೆಂಟ್ರಲ್ ಏನಿದೆ ಲೋಕಸಭಾ ಕ್ಷೇತ್ರದ ಮಹದೇವಪುರ, ಅಲ್ಲಿ ನಡೆದಿದೆ ಎನ್ನಲಾದ ಈ ಮತ ಚೋರಿ, ಚೋರಿ ಅಂದರೆ ಬಹಳ ಚೆನ್ನಾಗಿ ಅನಿಸುತ್ತೆ ನನಗೆ ಕಳವು ಅನ್ನೋಕ್ಕಿಂತ. ಚೋರ್ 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 ಚೋರಿ ಚೋರಿ ಅಲ್ವಾ ಹಿಂದಿ. ಅದರಿಂದ ಒಂದು ಚೋರಿ ಅಂದರೆ ಬೆಸ್ಟು. ನೀವು ಕಳವು ಅಂತ ತಕ್ಷಣ ಕನ್ನಡಕ್ಕೆ ಬಂದ್ಬಿಡುತ್ತೆ. ಪಾಪ ಕನ್ನಡದಲ್ಲಿ ಯಾರು ಕಳವು ಮಾಡಲ್ಲ ಕಳ್ರಿ. ನಮ್ಮವರು ಕಳ್ಳರು ಅಲ್ಲ, ನಮ್ಮವರು ಬೇರೆ ರೀತಿ ಜನ. ಅದರಿಂದ ಚೋರಿ ಅಂದರೆ ನಾನು ಚೋರಿ ಅಂತೀನಿ. ಸೊ ಅವರು ಈ ಚೋರಿ ಮಾಡಿದ ಏನಿದೆ ಅದರ ಬಹಳಷ್ಟು ವಿವರಗಳನ್ನು ಅವರು ನೀಡಿದರು. ಆಗ ಈ ಬಗ್ಗೆ ಪ್ರತಿಕ್ರಿಯೆಗಳು ಪ್ರಾರಂಭ ಆದವು. ಬಿಜೆಪಿ ಪ್ರತಿಕ್ರಿಯೆ ಏನಿತ್ತು? ಬಿಜೆಪಿಯ ಬಹುತೇಕ ವಕ್ತಾರರು ಹೇಳ್ತಾ ಇದ್ದುದು, ಈ ಮೂಲಕ ಕಾನ್ಸ್ಟಿಟ್ಯೂಷನಲ್ ಆದ ಸಂಸ್ಥೆಗಳ ಮಾನಹರಣ ಮಾಡಲಾಗ್ತಾ ಇದೆ. ಆ ಸಂದರ್ಭದಲ್ಲಿ ಮೂಡುವ ಪ್ರಶ್ನೆ ಅಂದರೆ, ಈ ಸಂವಿಧಾನಿಕ ಸಂಸ್ಥೆಗಳು ಏನಿವೆ ಅವರು ಮಾನಹರಣ ಮಾಡುವ ರೀತಿ ವರ್ತನೆ ಮಾಡಿದ್ರಾಗಿದ್ದಾರೆ ಈ ಪ್ರಶ್ನೆ. ಅದರ ಜೊತೆಗೆ ನಮ್ಮ ಸಾಂವಿಧಾನಿಕ ಸಂಸ್ಥೆಗಳು ಎಷ್ಟರ ಮಟ್ಟಿಗೆ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸ್ತವೆ? ಇಲೆಕ್ಷನ್ ಕಮಿಷನ್ ಇವತ್ತಿನ ದಿನ ಸ್ವತಂತ್ರವಾಗಿದೆಯಾ? ಸ್ವತಂತ್ರವಾಗಿ ಕಾರ್ಯನಿರ್ವಹಿಸ್ತಾ ಇದೆಯಾ? ಈ ಪ್ರಶ್ನೆಗಳಿವೆ. ಅದಕ್ಕೆ ಪೂರಕವಾಗಿ ನಾನು ರಾಹುಲ್ ಗಾಂಧಿ ಪ್ರಸ್ತಾಪ ಮಾಡಿದ ವಿಚಾರಕ್ಕೆ ಬರೋದಕ್ಕಿಂತ ಮೊದಲು ಇಲೆಕ್ಷನ್ ಶೆಡ್ಯೂಲ್ ಇದೆಯಲ್ಲ, ಈ ಇಲೆಕ್ಷನ್ ಬಹುತೇಕ ಶೆಡ್ಯೂಲ್ಗಳೇನಿವೆ, ಯಾವ ಯಾವಾಗ ಎಲ್ಲೆಲ್ಲಿ ಚುನಾವಣೆ ನಡೀಬೇಕು, ಎಷ್ಟು ಹಂತದಲ್ಲಿ ಚುನಾವಣೆ ನಡೀಬೇಕು, ಇದು ಕೆಲವೊಂದು ಸಂಶಯಗಳಿಗೆ ಕಾರಣ ಆದದ್ದು ನಿಜ.
ಈ ಇಲೆಕ್ಷನ್ ಡೇಟ್ ಶೆಡ್ಯೂಲ್ ಮಾಡುವುದರಲ್ಲಿ ಹಂತಗಳನ್ನು ನಿರ್ವಹಿಸುವುದರಲ್ಲಿ ಅದು ಯಾವುದೋ ಒಂದು ರಾಜಕೀಯ ಪಕ್ಷಕ್ಕೆ ಅನುಕೂಲ ಆಗಲಿ, ಯಾರೋ ಒಬ್ಬರಿಗೆ ಎಲ್ಲ ಕಡೆ ಹೋಗಿ ಪ್ರಚಾರ ಮಾಡೋದಕ್ಕಾಗಲಿ, ಯಾರೋ ಒಬ್ಬರಿಗೆ ಕೊನೆಯ ಹಂತದಲ್ಲಿ ರೋಡ್ ಶೋ ಮಾಡೋದಕ್ಕೆ ಅನುಕೂಲ ಆಗಲಿ, ಯಾರೋ ಒಬ್ಬರಿಗೆ ಕೊನೆ ಹಂತದಲ್ಲಿ ತಲೆ ತುಂಬ ಹೂಗಳನ್ನು ಸುರಿಸ್ಕೊಳ್ಳೋದಕ್ಕೆ ಕಾರಣ ಆಗಲಿ, ಈ ರೀತಿ ಶೆಡ್ಯೂಲ್ಗಳೇನಿವೆ, 5 ಹಂತ, 6 ಹಂತ, 7 ಹಂತ, ಇಲ್ಲೆಲ್ಲ 2 ಹಂತ, 3 ಹಂತ. ಈ ಒಂದು ಇಲೆಕ್ಷನ್ ಕಮಿಷನ್ ಈ ಚುನಾವಣಾ ಈ ಆಯ್ಕೆ ಏನಿದೆ ಇದನ್ನು ಮಾಡುವಲ್ಲೇನೆ, ದಿನಾಂಕಗಳ ಆಯ್ಕೆ ಮಾಡುವಲ್ಲೇನೆ ಯಾರಿಗೋ ಸಹಾಯ ಮಾಡುವುದಕ್ಕಾಗಿ ಮಾಡ್ತಾ ಇದೆ ಅಂತ ಅನುಮಾನ ಮೊದಲಿದ್ದಾಯಿತು. So 1 point. ಎರಡನೇದಾಗಿ ಮಹದೇವಪುರ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಸೊ ರಾಹುಲ್ ಗಾಂಧಿ ಅವರು ಅದನ್ನು ಪ್ರಸ್ತಾಪ ಮಾಡಿದ ತಕ್ಷಣ ಇದರ ಗೌರವವನ್ನು ಕಾಪಾಡಬೇಕು, ನಮ್ಮ ದೇಶದ ಮಾನ ಹರಾಜಾಗ್ತಾ ಇದೆ. ಈ ರೀತಿ ಮುಚ್ಚಿಕೊಳ್ಳುವುದು ಮತ್ತು ಈ ಭಯವನ್ನ ಯಾಕೆ ವ್ಯಕ್ತಪಡಿಸ್ಬೇಕು ಅವರು? ಚುನಾವಣಾ ಆಯೋಗದ ಮಾನ ಹರಾಜಾಗ್ತಿದೆ ಹರಾಜಾಗ್ತಿದೆ ಅಂತ ಹೇಳುವ ಮೂಲಕ ಬಿಜೆಪಿ ಮತ್ತು ಸಂಘ ಪರಿವಾರದವರು ಇದು ಹರಾಜಾಗಿದೆ ಅನ್ನುವ ತೀರ್ಮಾನಕ್ಕೆ ಬಂದಿದ್ದಾರಾ? ಈ ಪ್ರಶ್ನೆಗಳಿವೆ. ಸೊ ರಾಹುಲ್ ಗಾಂಧಿ ಅವರು ಪತ್ರಿಕಾಗೋಷ್ಠಿಯನ್ನು ಕರೆದ್ರು. ಮಹದೇವಪುರದಲ್ಲಿ ಯಾವುದೋ ಒಂದು ಸಣ್ಣ ಮನೆ 10 ಬೈ ಎಷ್ಟೋ ಇದ್ದಿದ್ದು, ಅಲ್ಲಿ 80 ಓಟ್ಗಳಿದ್ದು. ಅದ್ರ ಜೊತೆಗೆ ಹಲವಾರು ಮಾಧ್ಯಮಗಳು ಕೂಡ ಸ್ವತಂತ್ರವಾಗಿ ಈ ಒಂದು ಕ್ಷೇತ್ರಕ್ಕೆ ಹೋಗಿ ಪರಿಶೀಲನೆ ನಡೆಸಿತು. ಸೊ ಈ ಪರೀಕ್ಷೆ ಇದನ್ನು ನಡೆಸಬೇಕಾದ್ರೆ ಕೆಲವರು ಆದಷ್ಟು ಟ್ರೈ ಮಾಡಿಬಿಟ್ಟು you see that election commission ಮಾನವನ್ನು ಉಳಿಸೋಕೆ ಟ್ರೈ ಮಾಡೋದಕ್ಕೆ ಕೆಲವು ಸಂಸ್ಥೆಗಳು ಯತ್ನ ಮಾಡಿದ್ರು. ಹಾಗೆ ಧರ್ಮಸ್ಥಳದ ಮಾನ ಉಳಿಸೋಕೆ ಟ್ರೈ ಮಾಡ್ತಾರೆ ನೋಡಿ. ಸೊ ನಮ್ಮ ಮಾಧ್ಯಮಗಳು ಹಾಗೇನೆ ಮಾನ ಉಳಿಸುವುದಕ್ಕೆ ಬಹಳ ಟ್ರೈ ಮಾಡ್ತಾ ಇರ್ತಾರೆ. ಯಾರ್ದ ಮಾನ ಹೋಗ್ತದೋ ಅವ್ರ ರಕ್ಷಣೆ ನಿಂತ್ಬಿಡ್ತಾರೆ. ಮಾನ ಹೋಗುವ ರಕ್ಷಣೆ ನಿಂತರೆ ಏನೋ ಲಾಭ ಇರುತ್ತೆ ಅಂತ ಇರ್ಬೋದು, ಗೊತ್ತಿಲ್ಲ ನನಗೆ. ಸೊ ಹಾಗಾಗಿ ಇವರು ಕೂಡ ಒಂದು ರಕ್ಷಣೆಗೆ ನಿಂತರು. ಅದಾದಮೇಲೆ ಭಾಳ ಒಂದು ವರದಿಯನ್ನು ನಾನು ನೋಡಿದೆ. ನಾನು ಇರುವುದರಲ್ಲಿ ಸ್ವಲ್ಪ ಪತ್ರಿಕೆ ಓದಬಹುದಾದ ಪತ್ರಿಕೆ ಅಂತಂದ್ರೆ ನಮ್ಮ ಪ್ರಜಾವಾಣಿ ಅಂತ ನಂಬುದವ್ರು ನಾನು. ಅಂದ್ರೆ ಮೊದಲಿನ ಗುಣಮಟ್ಟ ಅವರಿಗೆ ಇದೆಯೋ ಇಲ್ಲೋ ಸ್ವಲ್ಪ ಕುಸಿತ ಆಗಿರ್ಬೋದು ಪರಿಸ್ಥಿತಿ. ಆದರೆ ಈ ಪ್ರೊಪಗಂಡಾ ಜರ್ನಲಿಸಮ್ ಇದೆಯಲ್ಲ, ಆ ಪ್ರೊಪಗಂಡಾ ಜರ್ನಲಿಸಮ್ನಿಂದ ಹೊರಗಡೆ ಪ್ರಜಾವಾಣಿ ಇದೆ ಈಗಲೂ ಕೂಡ. ಪ್ರೊಪಗಂಡಾ ಜರ್ನಲಿಸಮ್ ಮಾಡಲ್ಲ, ಅಥವಾ ಯಾರ್ದೋ ಈ ಬಟ್ಟಂಗಿ ಜರ್ನಲಿಸಮ್ ಅನ್ನ ಮಾಡುವುದು ಕಡಿಮೆ, ಸಂಪೂರ್ಣ ಇಲ್ಲ ಅಂತ ಹೇಳಲ್ಲ, ಬಹುಪರಾಕ್ ಜರ್ನಲಿಸಮ್ ಅನ್ನ ಮಾಡುವುದು ಕಡಿಮೆ. ಸೊ ಆ ವರದಿಯನ್ನು ಇವತ್ತು ನಾನು ಬೆಳಗ್ಗೆ ನೋಡಿದೆ, ಬೆಳಗ್ಗೆನೆ ಮಾತನಾಡಬೇಕು ಅಂತಿದ್ದೆ. ಸೊ ನನಗೆ ಮಾತನಾಡಕ್ಕೆ ಸಾಧ್ಯ ಆಗಿಲ್ಲ ಬೇರೆ ಕಾರಣದಿಂದಾಗಿ. ಸೊ ಈ ವರದಿ ನನಗೆ ಬಹಳ ಕುತೂಹಲ ಮೂಡಿಸ್ತು ಇದು ಓದಿದ ಮೇಲೆ. ಸೊ ಇದು ನೋಡಿ, ಮಹಾದೇವಪುರದ ಮತ ಮಹಾತ್ಮೆ ಅಂತೇಳ ಇಲ್ಲ ಹೇಳುತ್ತೆ, ಇದು ಮತ ಮಹಾತ್ಮೆ ಅನ್ನುವ ಮಾತನ್ನ ಈ ಪತ್ರಿಕೆ ಹೇಳುತ್ತೆ. ಎಲ್ಲಿಂದಲೋ ಬಂದರು ಮತ ಹಾಕಿ ಹೋದರು, ಯಾರಿವರು?
ಇದಕ್ಕೆ ಬಹಳ ಮುಖ್ಯವಾದ ನಾನು ಇನ್ನೊಂದು ಹೇಳ್ಬಿಡ್ತೀನಿ ಬಿಹಾರಕ್ಕೆ ಸಂಬಂಧಪಟ್ಟ ಹಾಗೆ. ಬಿಹಾರದ ಉಪಮುಖ್ಯಮಂತ್ರಿಗಳು ಇವತ್ತು ಅದು ಬಹಿರಂಗ ಆಗಿದೆ ಈ ಮಧ್ಯಾಹ್ನದ ಹೊತ್ತಿಗೆ. ಅವರು ಸಿನ್ಹಾ, ವಿಜಯ್ ಕುಮಾರ್ ಸಿನ್ಹಾ ಅಂತ ಉಪಮುಖ್ಯಮಂತ್ರಿಗಳು, ಅವರು 2 ಕ್ಷೇತ್ರಗಳಲ್ಲಿ ಮತದಾರ ಪಟ್ಟಿಯಲ್ಲಿದ್ದಾರೆ. ಪಟ್ನಾ ಒಂದು, ಇನ್ನೊಂದು ಮೊಘಲ್ ಸರಾಯ್ ಅನ್ಸುತ್ತೆ, ಸಬ್ಜೆಕ್ಟ್ ಟು ಕರೆಕ್ಷನ್. 2 ಕ್ಷೇತ್ರದ ಮತದಾರರ ಪಟ್ಟಿಯಲ್ಲಿ ಅವ್ರ ಹೆಸರಿದೆ. ಸೊ ಅದರಲ್ಲಿ ವಯಸ್ಸಿನಲ್ಲಿ ಸ್ವಲ್ಪ ಅಂತರ ಇರಬೇಕು ಅಷ್ಟೇ, ಉಳಿದಂತೆ ಅವರದ್ದೇನೆ ಬೇರೆ ಬೇರೆ ನಂಬರ್ಗಳನ್ನ ಕೊಡಲಾಗಿದೆ. ಸೊ ನಾನು ನಿಮ್ಗೆ ಹೇಳಿದೆ, ಎಲೆಕ್ಷನ್ ಕಮಿಷನ್ ಇದೆಯಲ್ಲ, ಎಲೆಕ್ಷನ್ ಕಮಿಷನ್ನು ಈ ಒಂದು ಚುನಾವಣಾ ದಿನಾಂಕ ನಿಗದಿಪಡಿಸುವಲ್ಲಿ, ಫಾರ್ ಎಕ್ಸಾಂಪಲ್ ನೀವು ಬಿಹಾರ ತಗೊಳ್ಳಿ, ಈ ಕರ್ನಾಟಕ ಬರೋಕ್ಕಿಂತ ಮೊದಲು. ಸೊ ಪಾಟ್ನಾದಲ್ಲಿ ಒಂದಿನ ಮತ್ತು ಮೊಘಲ್ ಸರಾಯಲ್ಲಿ ಇನ್ನೊಂದು ದಿನ ಆದರೆ ಅವರು ಪಾಟ್ನಾದಲ್ಲಿ ಓಟ್ ಹಾಕ್ಬಿಟ್ಟು ಕಿವಿಗೇನೋ ಅಂಟಿಸ್ತಾರೆ ಬಿಡಿ, ಅದನ್ನ ಈಗಿನ ಕಾಲದಲ್ಲೆಲ್ಲ ಒಂದು ಕೈ ಬೆರಳಿಗೆ ಅಂಟಿಸೋದು, ಕಿವಿಯಲ್ಲ, ಅದನ್ನ ತೆಕ್ಕೊಬಿಡ್ಬೋದು, ತೆಗೆದ್ಬಿಟ್ಟು ಅಲ್ಲಿ ಹೋಗಿ ಅಲ್ಲೂ ಹಾಕ್ಬೋದು. ಸೊ ಈ ಬಗ್ಗೆ ಅವ್ರು ಬೇರೆ ಬೇರೆ ರಿಯಾಕ್ಷನ್ಗಳನ್ನ ಮಾಡಿದ್ರು. ಅಂದ್ರೆ ಬಿಹಾರ್ ರಾಜ್ಯದ ಉಪಮುಖ್ಯಮಂತ್ರಿಗಳೇ 2 ವೋಟರ್ ಐಡಿಗಳು 2 ಕ್ಷೇತ್ರಗಳಲ್ಲಿ. ಸೊ ರಾಹುಲ್ ಗಾಂಧಿ ಪ್ರಸ್ತಾಪ ಮಾಡಿದ್ದು ಬಹಳ ಫೋಟೋದ್ರಿಂದ ಹಿಡಿದು ಬಹಳ ವಿಸ್ತೃತವಾಗಿದೆ. ಅದನ್ನ ನನಗೆ ಈ ವಿವರಿಸಕ್ಕೆ ಅದು ಸಮಯ ಸಾಕಾಗಲ್ಲ ನನಗೆ. ಆದ್ರೆ ನಾನು ಈ ವರದಿಯನ್ನು ಇಟ್ಕೊಂಡು ನಿಮಗೆ ಮಾತನಾಡ್ತಾ ಇದ್ದೀನಿ. ಈ ವರದಿ ಹೇಳುತ್ತೆ, ಮತ ಕಳವು ಆರೋಪಕ್ಕೆ ಸಂಬಂಧಿಸಿದಂತೆ ದೇಶದಾದ್ಯಂತ ಸುದ್ದಿಯಲ್ಲಿರುವ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಮಹದೇವಪುರ ವಿಧಾನಸಭಾ ಕ್ಷೇತ್ರಕ್ಕೆ ಕಾಲಿಟ್ಟರೆ ಮತದಾರರ ಪಟ್ಟಿಯ ನಿಗೂಢ ಲೋಕವೊಂದು ತೆರೆದುಕೊಳ್ಳುತ್ತಾ ಅಚ್ಚರಿಯ ಸಂಗತಿಗಳು ಎದುರುಗೊಳ್ತವೆ. ಸೊ ಈ ಮಹದೇವಪುರ ಸಂಬಂಧಪಟ್ಟ ಹಾಗೆ ಬಿಜೆಪಿ ನಾಯಕರು ಲಿಂಬಾವಳಿ ಸಾಹೇಬರು, ಅವರಿಗಲ್ಲ, ಲಿಂಬಾವಳಿ ಸಾಹೇಬರು ಬೇರೆ ಬೇರೆ ಕಾರಣಕ್ಕೆ ಪ್ರಸಿದ್ಧರಾಗಿದ್ದರು. ಯಾವುದಾದ್ರು ವಿಡಿಯೋ ಎಲ್ಲ ಬಂದಿತ್ತು, ನಾನು ಮಾತಾಡಲ್ಲ. ಸೊ ಅವ್ರಿಗೆ ತಪ್ಪಿಸ್ಬಿಟ್ಟು ಅವ್ರ ಹೆಂಡತಿಗೆ ಟಿಕೆಟ್ ಕೊಟ್ಟರು, ಅವ್ರ ಹೆಂಡತಿ ಸದಸ್ಯ ಈಗ. ಆದರೆ ಇವರು ಹೋಗ್ಬಿಟ್ಟು ನಂದೇ ಕ್ಷೇತ್ರ ಅಂತ ಲಿಂಬಾವಳಿ ಸಾಹೇಬರು ಪ್ರೆಸ್ ಕಾನ್ಫರೆನ್ಸ್ ಹೇಳ್ತಾ ಇದ್ರು. ಅದು ಅವ್ರ ಕ್ಷೇತ್ರ ಅಲ್ಲ, ಅವ್ರ ಹೆಂಡತಿ ಕ್ಷೇತ್ರ ಅಲ್ಲ. ಗಂಡ ಹೆಂಡತಿ ಒಂದೇ ಆದ್ರಿಂದ ಅವ್ರ ಕ್ಷೇತ್ರ ಅಂತ ಕ್ಲೇಮ್ ಮಾಡ್ಕೊಂಡ್ರಂತ, ಅಥವಾ ಹೆಂಡತಿ ಡೂಪ್ಲಿಕೇಟ್ ಆಗಿ ಇಟ್ಕೊಂಡು ಗಂಡ ಎಲ್ಲನೂ ಮಾಡ್ಬೋದು, ಅವ್ರ ಕ್ಷೇತ್ರ, what ever ಬೇಕು. ಅದು ನನ್ನದೇ ಕ್ಷೇತ್ರ ಅನ್ನೋದಕ್ಕೆ ಅವ್ರದ್ದು ಕ್ಷೇತ್ರ ಆಗಿತ್ತು ಅನ್ನೋ ಕಾರಣಕ್ಕೆ ನಾನು ಪ್ರಸ್ತಾಪ ಮಾಡಿದ್ದು. ಹೇಳುವ ಮೂಲಕ ಅವ್ರು ರಾಜಕೀಯ ಹಾಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಹಾಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತ ಅಂದರು. ಆದರೆ ರಾಹುಲ್ ಗಾಂಧಿಯವರು ಎತ್ತಿರುವ ಪ್ರಶ್ನೆಗಳೇನಿವೆ, ಆ ಪ್ರಶ್ನೆಗಳಿಗೆ ಬಿಜೆಪಿಗೆ, ಬಿಜೆಪಿ ಸಿಂಪತೈಸರ್ಸಿಗೆ, ಬಿಜೆಪಿಯನ್ನು ಬೆಂಬಲಿಸುವ ಗೋಧಿ ಮೀಡಿಯಾಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವರು ಏನನ್ನ ಪ್ರಸ್ತಾಪ ಮಾಡಿದ್ರು? So even national channel India Today ಕೂಡ ಒಂದು ಇದನ್ನು ಮಾಡಿಸ್ತು, ಕ್ಷೇತ್ರದಲ್ಲಿ ಕಳಿಸ್ಬಿಟ್ಟು. ಅಲ್ಲಿ ಕಳಿಸಾಗ ಅವ್ರು ಯಾವುದೋ ಒಂದು ಸಣ್ಣ ಮನೆ ನಿಮಗೆ ಹೇಳಿದೆ ನಾನು, ಅಲ್ಲಿ 80 ಜನ ಒಂದೇ you see that ಇದರಲ್ಲಿ ಇದ್ರಂತೆ ಅಂತ.
ಒಂದೇ ಒಂದು 10 by 20 ನಿಮಗೆ ಮೊದಲು ಹೇಳಿದೆ ನಾನು, ಅದರಲ್ಲಿ 80 ಜನ ಒಂದೇ ಇದ್ರು ಅಂತ. ಸೊ ಈ ವರದಿ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಮುಂದಿಟ್ಟ ದಾಖಲೆ ಚುನಾವಣಾ ಆಯೋಗದ ಜಾಲತಾಣದಲ್ಲಿರುವ ಮತದಾರರ ಗುರುತಿನ ಚೀಟಿಗಳಲ್ಲಿರುವ ಇಸಿದಟ್ಟ ವಿಳಾಸಗಳ ಬೆನ್ನು ಹತ್ತಿ ಹೊರಟ ಪ್ರಜಾವಾಣಿ ಹಲವು ಪವಾಡಗಳ ಕ್ಷೇತ್ರದಲ್ಲಿ ನಡೆದಿರುವುದನ್ನು ಕಾಣಿಸ್ತು ಅಂತ. ಅವರ ಜೊತೆಗೆ ಈ ಪ್ರದೇಶದ ಮತಗಟ್ಟೆ ಅಧಿಕಾರಿಗಳೇನಿದ್ದಾರೆ ಅವರು ನೀಡಿದ ಮಾಹಿತಿ ಈ ಒಂದು ಪವಾಡಗಳಿಗೆ ಪೂರಕ ಸಾಕ್ಷ್ಯ ಒದಗಿಸ್ತಾ ಹೋದವು. ಅಂದ್ರೆ ಅಲ್ಲಿ ಪವಾಡ ನಡೆದಿದೆ, ಅದಕ್ಕೆ ಪೂರಕವಾದ ಸಾಕ್ಷ್ಯ ಇದೆ. ಅಂದ್ರೆ ರಾಹುಲ್ ಗಾಂಧಿಯವರು ಯಾವ ಆರೋಪವನ್ನ ಮಾಡಿದ್ದಾರೆ, ಆ ಆರೋಪ ಸತ್ಯ ಅನ್ನುವುದನ್ನ ಇದು ತೋರಿಸಿಕೊಡುತ್ತೆ ಅನ್ನುವುದು ಈ ಪತ್ರಿಕೆಯ ವರದಿ. ಪ್ರಜಾವಾಣಿ ಹೇಳ್ತದೆ, ನಂಬಿಕೆ ಆಹಾರವಾದ ಪತ್ರಿಕೆ. ಈ ವರದಿ ಕೆಲವೊಂದು ಮಹತ್ತರ ಅಂಶಗಳನ್ನು ಸ್ಪಷ್ಟಪಡಿಸುತ್ತೆ. ಈ ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ರಾಹುಲ್ ಗಾಂಧಿಯವರು ಮಾಡಿರುವ ಆರೋಪ ಏನಿದೆ, ಆ ಆರೋಪದಲ್ಲಿ ಸತ್ಯ ಇದೆ ಅನ್ನೋದನ್ನು ಈ ವರದಿ ಹೇಳುತ್ತೆ. ಪ್ರಜಾವಾಣಿಯ ವರದಿ ಇರಬಹುದು, ಅದೇ ರೀತಿ you see that India Today ವರದಿ ಇರಬಹುದು. ಯಾವಾಗ ಅಲ್ಲಿ ಸ್ಥಳಕ್ಕೆ ಹೋಗಿ ನೋಡಿದಾಗ ಇಂಥದ್ದು ಹಲವು ಅಂಶಗಳು ಕಂಡು ಬರ್ತವೆ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಪ್ರತಿಕ್ರಿಯೆಗಳು ಕೂಡ ಮುಖ್ಯಮಂತ್ರಿಗಳು ಪ್ರತಿಕ್ರಿಯೆ ನೀಡಿದ್ದಾರೆ, see that DK Shivakumar ಪ್ರತಿಕ್ರಿಯೆ ನೀಡಿದ್ದಾರೆ, ಬೇರೆ ಬೇರೆ ನಾಯಕರುಗಳು ಪ್ರತಿಕ್ರಿಯೆ ನೀಡಿದ್ದಾರೆ. ಆದರೆ ಬಿಜೆಪಿಯ ಡಿಫೆನ್ಸ್ ಏನಿದೆ, ಸಮಸ್ಯೆ ಇರುವುದು ಇಲ್ಲಿ. ಸೊ ಚುನಾವಣಾ ಆಯೋಗದ ಕಾರ್ಯವಿಧಾನದಲ್ಲಿ, ಪ್ರಕ್ರಿಯೆಯಲ್ಲಿ ಏನಾದರೂ ತೊಂದರೆಗಳಿದ್ರೆ ಅದು ಪರಿಹರಿಸಬೇಕು ಅಂತ ಹೇಳೋದ್ ಬದಲು ಇದ್ದಕ್ಕಿದ್ದಾಗೆ ಸರ್ಕಾರ ಚುನಾವಣಾ ಆಯೋಗವನ್ನು ಡಿಫೆಂಡ್ ಮಾಡಿಕೊಳ್ತಿರುವ ರೀತಿ ಕೇಂದ್ರ ಸರ್ಕಾರ, ಇದು ಸಂಶಯಕ್ಕೆ ಕಾರಣ ಆಗುತ್ತೆ. Why you are defending ಅಂದರೆ ನೀವು ಬೇರೆ ಅಲ್ಲ, ಚುನಾವಣಾ ಆಯೋಗ ಬೇರೆ ಅಲ್ಲ. ಚುನಾವಣಾ ಆಯೋಗ ಏನು ಮಾಡುತ್ತೆ ಆ ಕೃತ್ಯಗಳಿಗೆ ನಿಮ್ಮ ಕೃಪಾಶೀರ್ವಾದ ಇದೆ, ಇಂತಹ ತೀರ್ಮಾನಕ್ಕೆ ಬರಬೇಕಾಗುತ್ತೆ. ಅದಿಲ್ಲದಿದ್ರೆ ಆ ರೀತಿ ಡಿಫೆಂಡ್ ಮಾಡ್ಕೊಳ್ಳೋ ಕಾರಣ ಇಲ್ಲ, ಸತ್ಯ ಹೊರಗಡೆ ಬರಲಿ. ಅದರ ಜೊತೆಗೆ ಮುಖ್ಯ ಚುನಾವಣಾ ಆಯುಕ್ತರ ಪ್ರತಿಕ್ರಿಯೆ ಕೂಡ ಅದನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕು. ಸೊ ಜನತಂತ್ರ ವ್ಯವಸ್ಥೆಯಲ್ಲಿ ಪ್ರಧಾನಿಗಳಿಗೆ ಇರುವ ಅಷ್ಟೇ ಮಹತ್ವ ಪ್ರತಿಪಕ್ಷದ ನಾಯಕರಿಗಿರುತ್ತೆ. ಅದು ಜನತಂತ್ರ. We are following England ಮಾದರಿ ಏನಿದೆ ಅದನ್ನು ನಾವು ಫಾಲೋ ಮಾಡೋದು. ಸೊ ಇಂಗ್ಲೆಂಡ್ನಲ್ಲಿ you see shadow cabinet ಅಂತಾನೆ ಇರುತ್ತೆ, ಶ್ಯಾಡೋ ಕ್ಯಾಬಿನೆಟ್ ಇರುತ್ತೆ. ಈ ಸರ್ಕಾರ ಅಧಿಕಾರಕ್ಕೆ ಬಂದರೆ ಈ ಮನುಷ್ಯ ಪ್ರಧಾನಿ ಆಗ್ತಾನೆ, ಈ ಮನುಷ್ಯ ರಕ್ಷಣಾ ಸಚಿವ ಆಗ್ತಾನೆ, ಈ ಮನುಷ್ಯ ವಿತ್ತ ಸಚಿವ ಆಗ್ತಾನೆ. They will do that, that is. ಆದರೆ ಇಂಡಿಯಾದಲ್ಲಿ ಹಾಗಿಲ್ಲ. ಆ ಕಾರಣಕ್ಕಾಗಿ ಪ್ರತಿಪಕ್ಷದ ನಾಯಕರು ಹೇಳಿರುವ ಮಾತುಗಳನ್ನು ಗಂಭೀರವಾಗಿ ತೆಗೆದುಕೋಬೇಕಾಗುತ್ತೆ. ಸರ್ಕಾರಕ್ಕೆ ಕೊಡುವ ಮಹತ್ವವನ್ನ ಪ್ರತಿಪಕ್ಷಗಳಿಗೂ ಕೊಡಬೇಕಾದಂಥ ಕರ್ತವ್ಯ ಏನಿದೆ ಅದು ಚುನಾವಣಾ ಆಯೋಗದಾಗಿದೆ.
ಆದರೆ ಚುನಾವಣಾ ಆಯುಕ್ತರು ಹೇಳೋ ಮಾತು, ಇದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಒದಗಿಸಿ, ಇಲ್ದಿದ್ರೆ ನೀವು ಕ್ಷಮೆ ಕೇಳಿ. ಯುಸಿ, ರಾಹುಲ್ ಗಾಂಧಿ ಒಂದು ರಾಜಕೀಯ ಪಕ್ಷವನ್ನು ಪ್ರತಿನಿಧಿಸ್ತಾರೆ. ಅವರು ಲೀಡರ್ ಆಫ್ ಅಪೋಸಿಷನ್ ಆಗಿದ್ದಾರೆ, ಪ್ರತಿಪಕ್ಷದ ನಾಯಕರಾಗಿದ್ದಾರೆ. ಅವರನ್ನ ಬೆದರಿಸುವ ರೀತಿ ಎಲೆಕ್ಷನ್ ಕಮಿಷನ್ ರಿಯಾಕ್ಟ್ ಮಾಡುತ್ತೆ. ಕ್ಷಮೆ ಕೇಳಿ, ಕ್ಷಮೆ ಕೇಳಿ, ಇದ್ರ ಸಾಕ್ಷ್ಯ ಕೊಡಿ. ಮಾಡಿರುವ ಆರೋಪ ಏನಿದೆ, ಅವರು ಏನು ಪತ್ರಿಕಾಗೋಷ್ಠಿಯಲ್ಲಿ ಯಾವ್ಯಾವ ಅಂಶಗಳನ್ನ ವ್ಯಕ್ತಪಡಿಸಿದ್ರು, ಅದು ಅಲ್ಲ ಅಂತಂದ್ರೆ ನೀವು ದಾಖಲೆಗಳ ಮಂಡಿಸುವ ಮೂಲಕ ಹೇಳ್ಬೇಕು ಹೊರತು ಅರೇ ಹುಷಾರೇ ಹೊಡಿತೀವಿ. ಯುಸಿ, ಈ ರೀತಿ ಪ್ರತಿಪಕ್ಷದ ನಾಯಕರನ್ನ ಬೆದರಿಸುವ ಕೆಲಸಕ್ಕೆ ಚುನಾವಣಾ ಆಯೋಗ ಕೈ ಹಾಕಿದೆ. ಇದನ್ನ ನಾವು ಗಮನಿಸಬಹುದು. ಅಂದ್ರೆ ಚುನಾವಣಾ ಆಯೋಗ ತನ್ನ ವ್ಯಾಪ್ತಿಯನ್ನ ಮೀರಿ ಪ್ರಭುತ್ವದ ಅಡಿಯಾಳಿನಂತೆ ವರ್ತಿಸ್ತಾ ಇದೆ. That itself shows ಈ ಒಂದು ಸಾಂವಿಧಾನಿಕ ಸಂಸ್ಥೆ ಏನಿದೆ ಇದು ಬೇರೆಯವರ ನಿರ್ದೇಶನದಂತೆ ನಡೀತಾ ಇದೆ. ಆ ಅಂಶ ಇದರಿಂದ ಸ್ಪಷ್ಟ ಆಗುತ್ತೆ. ಅವರ ನಿರ್ದೇಶನದಂತೆ ನಡೀತಿರುವಂಥ ಸಂಸ್ಥೆ ಇದು. ಈ ಒಂದು ವಿಚಾರದಲ್ಲಿ ನಾನು ಹೇಳಿದಾಗ ಈಗ ಆ ಕಾರಣಕ್ಕಾಗಿ ಸಂಶಯ, ಬಿಹಾರದ ಎಲೆಕ್ಷನ್ ಸಂಬಂಧಪಟ್ಟಾಗ SIR ಏನ್ ಮಾಡ್ತಿದ್ದಾರೆ ಅದ್ರ ಬಗ್ಗೆ ಸಂಶಯ ಮೂಡುತ್ತೆ. ಅಂದ್ರೆ ಯುಸಿ, ಕೆಲವು ಮತದಾರರನ್ನ ಮತದಾರರ ಪಟ್ಟಿಯಿಂದ ಕೊನೆಯ ಕ್ಷಣದಲ್ಲಿ ಹೊರಗಾಕೋದು, ಆ ಮೂಲಕ ಇಡೀ ಚುನಾವಣಾ ಫಲಿತಾಂಶವನ್ನ ಬದಲಿಸುವಂತಹ ಯತ್ನ ನಡೀತಾ ಇದೆಯಾ ಅನ್ನುವ ಸಂಶಯ ಮೂಡುವಂತ ವರ್ತನೆಗಳಿವೆ. ಅದು ಬಹಳ ಮಹತ್ವದ್ದು. ಅಂದ್ರೆ ಚುನಾವಣಾ ಪ್ರಕ್ರಿಯೆ, ಯು ಸಿ that ಇಡೀ ಆ ಪ್ರಕ್ರಿಯೆಯಲ್ಲಿ ಸಂಶಯ ಮೂಡಿಸುತ್ತೆ ಅಂತ ನಾನು ಹೇಳಿದೆ. ನಿಮಗೆ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಇಂದ ಪ್ರಾರಂಭ ಆಗಿ ಚುನಾವಣೆ ಮುಗಿಸುವವರೆಗೆ ಚುನಾವಣಾ ಆಯೋಗ ಏನಿದೆ ಅದರ ಇಡೀ ವರ್ತನೆ ಸಂಶಯಾತೀತ ಅಲ್ಲ. ಇಡೀ ಭಾರತೀಯ ಚುನಾವಣಾ ಆಯೋಗದ ಇತಿಹಾಸ ತಗೊಳ್ಳಿ, ಒಬ್ಬರೇ ಒಬ್ಬ ವ್ಯಕ್ತಿ, ಅವರು ಶೇಷನ್ ಅವರು. ಅವರು ಕಾಂಗ್ರೆಸ್ ಪ್ರಭುತ್ವವನ್ನ ಎದುರಿಸಿ ಸೆಡ್ಡು ಹೊಡೆದು ಚುನಾವಣೆಯನ್ನ ಪ್ರಾಮಾಣಿಕವಾಗಿ ಈ ದೇಶದಲ್ಲಿ ನಡೆಸಿದ್ರು. ಯಾರನ್ನೂ ಕ್ಯಾರ್ ಮಾಡಿಲ್ಲ. ಆದ್ರೂ ಕೂಡ ಅವರಿದ್ರು. ಅವರು ಯಾರದ್ದೋ ಬಾಲಂಗೋಚಿಯಾಗಿ ಶೇಷನ್ ಕೆಲಸ ಮಾಡಿಲ್ಲ. ಆದರೆ ಈಗ ನಾನು ಅದೇ ಮಾತನ್ನ ಈಗಿನ ಚುನಾವಣಾ ಆಯುಕ್ತರಿಗೆ ಹೇಳೋದು ಕಷ್ಟ. ಯಾಕೆಂದ್ರೆ ಇಡೀ ಅವರ ಚುನಾವಣಾ ಆಯುಕ್ತರ ನೇಮಕದಿಂದ ಹಿಡಿದು there is a needle of suspicion, ಸಂಶಯದ ಮುಳ್ಳು ಅದು ತಿರುಗ್ತಾ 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 ಇದೆ, ಎಲ್ಲೆಲ್ಲೋ ತಿರುಗ್ತಾ ಇದೆ. ಅಂದ್ರೆ ಈಗಿರುವ ಪ್ರಶ್ನೆ, ನೀವು ಒಂದು ಚುನಾವಣೆಯನ್ನ ಹೈಜಾಕ್ ಮಾಡುವ ಯತ್ನ ಇದರಿಂದ ನಡೀತಾ ಇದೆಯಾ? ಇಂತಹ ಪ್ರಶ್ನೆಗಳಿವೆ. ಅದರ ಜೊತೆಗೆ ನನಗೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಮತ್ತೆ ನಾನು ಮಾಧ್ಯಮದ ವಿಚಾರಕ್ಕೆ ಬರ್ತೀನಿ. ನಾನೊಬ್ಬ ಮಾಧ್ಯಮದ ವ್ಯಕ್ತಿಯಾಗಿ ನಾವೆಲ್ಲ ಪತ್ರಿಕೋದ್ಯಮ ಕಲಿತಾಗ ಒಂದು ಮಾಧ್ಯಮ ಕೆಲಸ ಮಾಡಬೇಕಾದ್ದು ಪ್ರತಿಪಕ್ಷಗಳಂತೆ ಕೆಲಸ ಮಾಡಬೇಕು ಅಂತ ನಾವು ಕಲಿತ ಪಾಠ, ನಮ್ಗೆ ಹಿರಿಯ ಕಲಿಸೋದು. ಸದಾ ಪ್ರತಿಪಕ್ಷದವನಾಗಿರು, ಸದಾ ಪ್ರಶ್ನಿಸುವುದನ್ನು ಕಲಿತುಕೋ, ಪ್ರತಿಕ್ಷಣ ಪ್ರಶ್ನಿಸು, ಸರ್ಕಾರವನ್ನು ಪ್ರಶ್ನಿಸು, ಮಂತ್ರಿಗಳನ್ನು ಪ್ರಶ್ನಿಸು. ಪ್ರಶ್ನಿಸುವುದೇ ನಮ್ಮನ್ನ ಸತ್ಯದೆಡೆಗೆ ಕರ್ಕೊಂಡು ಹೋಗುತ್ತೆ ಅಂತ ಗಾಂಧೀಜಿ ಹೇಳಿದ್ರು. ಪತ್ರಿಕೋದ್ಯಮ ಅನ್ನುವುದು ಸತ್ಯದೆಡೆಗಿನ ಪಯಣ ಅಂತ. ನಾವು ಸತ್ಯದ ಹುಡುಕಾಟ ಮಾಡೋದು ನಮ್ಮ ಕೆಲಸ. ಸತ್ಯದ ಹುಡುಕಾಟ ಮಾಡ್ತಾ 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 ಹೋಗ್ಬೇಕು ನಾವು. ಸೊ ರಾಹುಲ್ ಗಾಂಧಿ ಅವರು ಮಾಡಿರುವ ಈ ಆರೋಪ ಏನಿದೆ, ಈ ಆರೋಪಕ್ಕೆ ತಕ್ಕಂತೆ, ಆರೋಪಕ್ಕೆ ಏನೇನು ಕಾರಣಗಳಿವೆ, ಯಾವುದಿದೆ ಅನ್ನೋದನ್ನಿದೆ, ಅದನ್ನು ಹುಡುಕಿಕೊಂಡು ಹೋಗ್ಬೇಕು ಮಾಧ್ಯಮ. ಅದನ್ನು ಕೆಲವರು ಮಾಡಿದೆ. I told Prajavani ಹೇಳ್ತಾರೆ, it's a good report. ಅದರಂತೆ ಇಂಡಿಯಾ ಟುಡೇ ಬೇರೆ ಬೇರೆ ಮಾಡು. ಆದರೆ ಒಟ್ಟಾರೆಯಾಗಿ ಬಹುಸಂಖ್ಯಾತ ಮಾಧ್ಯಮಗಳು ಏನಿವೆ, ಅವರು ಪ್ರತಿಪಕ್ಷಗಳಿಗೆ ಪ್ರತಿಪಕ್ಷವಾಗಿ ಕೆಲಸ ಮಾಡೋದು. ಅವರು ಪ್ರಭುತ್ವವನ್ನು ಪ್ರಶ್ನಿಸಲ್ಲ, ಚುನಾವಣಾ ಆಯೋಗವನ್ನು ಪ್ರಶ್ನಿಸಲ್ಲ, ರಾಹುಲ್ ಗಾಂಧಿಯನ್ನು ಪ್ರಶ್ನಿಸ್ತಾರೆ. ಇದೇ ಮೂಲಭೂತವಾಗಿ ಪತ್ರಿಕೋದ್ಯಮಕ್ಕೆ ಮಾಡುವ ಬಹುದೊಡ್ಡ ಅಪಚಾರ. ಇದನ್ನೇ ಪತ್ರಿಕೋದ್ಯಮದ ಕಗ್ಗೊಲೆ ಅಂತ ನಾ ಕರಿತೀನಿ. ನೀವು ಪ್ರಶ್ನಿಸಬೇಕಾದದ್ದು ಚುನಾವಣಾ ಆಯೋಗವನ್ನ, ಪ್ರಶ್ನಿಸಬೇಕಾದ್ದು ಪ್ರಭುತ್ವವನ್ನ, ಪ್ರಭುತ್ವದ ಉದ್ದೇಶವನ್ನ. ಎಲ್ಲ ಜನತಾಂತ್ರಿಕ you see that ಸಂಸ್ಥೆಗಳೇನಿವೆ ಅದು ಪ್ರಭುತ್ವದ ಕೈಗಾಳಾಗಿ ಕೆಲಸ ಮಾಡುವಂಥದ್ದು. ಇಡಿ ಇಂದ, ಇನ್ಕಮ್ ಟ್ಯಾಕ್ಸ್ ಇಂದ, ಚುನಾವಣಾ ಇವೆಲ್ಲ ಕೂಡ ಯಾರದೋ ಒಬ್ಬ ವ್ಯಕ್ತಿಯ ನಿರ್ದೇಶನದಂತೆ ನಡೀತಾ ಇದೆ. ಹಾಗೆ ನಿರ್ದೇಶಿಸುವ ಒಬ್ಬ ವ್ಯಕ್ತಿ ಬಹುಮಟ್ಟಿಗೆ ಸರ್ವಾಧಿಕಾರಿಯಾಗಿರ್ತಾನೆ. ಅದು ಜನತಂತ್ರದ ಕಗ್ಗೊಲೆ ಆಗುತ್ತೆ. ಈಗ ಆಗ್ತಾ ಇದೆ. ಮಾಧ್ಯಮ ಪ್ರಶ್ನಿಸುವ ಮಾಧ್ಯಮ ಇದೆಯಲ್ಲ, ಬಾಯಿಗೆ ಗಮ್ ಟೇಪ್ ಹಾಕೊಂಡಿದೆ, ಗುಣಗಾಲದಲ್ಲಿ ಸ್ಟಾರ್ಟ್ ಮಾಡ್ತಾ ಇದೆ, ಭಜನೆ ಮಾಡ್ತಾ ಇದೆ. ಈಗ ಇಲೆಕ್ಷನ್ ಕಮಿಷನ್ ಭಜನೆ ಮಾಡ, ಸಂವಿಧಾನದ ಇಂತಹ ಸಾಂವಿಧಾನಿಕ ಸಂಸ್ಥೆಗಳನ್ನು ಅದರ ಬುಡವನ್ನು ಅಲಗಿಸುವಂತಹ ಕುಕೃತ್ಯ ನಡೀತಾ ಇದೆ. ಈ ರೀತಿಯ ಮಾತುಗಳು ಕೇಳ ಪ್ರಾರಂಭ ಆಗಿವೆ. ಇದು ಒಟ್ಟಾರೆಯಾಗಿ ಇಡೀ ದೇಶದ ಜನತಂತ್ರ ವ್ಯವಸ್ಥೆಗೆ ಬಿಸಿ ಕೊಡಲಿ ಪೆಟ್ಟು ಅಂತ ಅನುಮಾನ ಬೇಕಾಗಿಲ್ಲ. ಈ ಕಾರಣಕ್ಕೆ ಈಗ ಆಗಬೇಕಾದ್ದೇನು, ಈ ಮಾಧ್ಯಮಗಳು ಕೆಲಸ ಮಾಡಿವೆ. Election Commission will have to take it seriously. Independent enquiry ಆಗಬೇಕು. ಅದು ಇಲ್ಲ ಆಗಲ್ವಾ, ಈ ಇಲೆಕ್ಷನ್ ಕಮಿಷನ್ ಅಡಿಯಲ್ಲಿ ಆಗತ್ತೆ ಅಂತ ಸರಿ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ಅಡಿಯಲ್ಲಿ ಒಂದು ತನಿಖೆ ನಡೀಬೇಕಾಗಿದೆ. ಈ ಒಂದು ಎಲೆಕ್ಟರ್ ರೋಲ್ ಏನಿದೆ, ಚುನಾವಣಾ ಮತದಾರರ ಪಟ್ಟಿ ಏನಿದೆ, ಅಲ್ಲಿ ಬಹುದೊಡ್ಡ ಗೋಲ್ಮಾಲ್ ನಡೀತಾ ಇದ್ದಂಗೆ ಕಾಣುತ್ತೆ. ಅದರಿಂದ ಇಡೀ ಚುನಾವಣಾ ಪ್ರೊಸೆಸ್ನಲ್ಲಿ ಎಲ್ಲ ತಿರುವುಮಿರುವು ಮಾಡೋದು. ಅದಕ್ಕಿಂತ ನಿಮ್ಗೆ ಇನ್ನೊಂದು ಹೇಳ್ತೀನಿ ಕೇಳಿ, ತಿರುವುಮಿರುವುದು ಅಪಾಯಕಾರಿ ಆದ್ದು. ಈ ದೇಶದಲ್ಲಿ ಪ್ರತಿಶತ 50ಕ್ಕಿಂತ ಹೆಚ್ಚು ಜನ ಇವತ್ತಿನ ಪ್ರಭುತ್ವವನ್ನು ವಿರೋಧಿಸ್ತಾರೆ.
ಇವತ್ತಿನ ಪ್ರಭುತ್ವ ಪಡೆದುಕೊಳ್ಳುವ ಮತದಾರರದ್ದು ಇದೆಲ್ಲ ನಡೆದ್ಬಿಟ್ಟು ಅವ್ರು ತೆಗೆದುಕೊಳ್ಳೋದು 46, 44, 48% ಮಾತ್ರ. ಅಂದರೆ ಈ ದೇಶದ ಬಹುಸಂಖ್ಯಾತ ಜನ ಈ ಪ್ರಭುತ್ವಕ್ಕೆ ವಿರೋಧವಾಗಿದ್ದಾರೆ ಮತ್ತು ಇವರ ಪರವಾಗಿ ಇರುವವರೇನಿದ್ದಾರಲ್ಲ ಅಲ್ಲೂ ಕೂಡ ಗೋಲ್ಮಾಲ್ ಇದೆ, ಅಲ್ಲೂ ಕೂಡ ಗೋಲ್ಮಾಲ್ ಇದೆ. ಒಂಥರ ಗೋಲ್ಮಾಲ್ ರಾಧಾಕೃಷ್ಣ ಅಂತ ಒಂದು ಸಿನಿಮಾ ಬಂದಿತ್ತು, ಹಾಗೆ ಇಡೀ ಚುನಾವಣಾ ಆಯೋಗ ಎಲ್ಲ ಹಿಂಗೆ ಗೋಲ್ಮಾಲ್ಗಳಾಗ್ಬಿಟ್ರೆ ನಾನು ಅದು ಆರೋಪ ಮಾಡಿದ್ದೆ, I want truth ಅಂತ. ನಾನು I believe Gandhi. Gandhi ಹೇಳಿದಾಗ ಸತ್ಯದ ಹುಡುಕಾಟ ಮಾಧ್ಯಮ ಮಾಡಬೇಕು ಅಂತ, ಅದು ಗೊತ್ತಾಗಬೇಕು. ಅದರಿಂದ ಸೊ ಹೀಗಂತ ನಾನು ಟೈಮ್ ಆಗ್ತಾ ಇದೆ ಹೇಳಬೇಕು. ಸಾಮಾಜಿಕ ಜಾಲತಾಣಗಳಲ್ಲಿ ಆ ರಾಹುಲ್ ಗಾಂಧಿಯನ್ನು ಬೈಯೋದು ಎಲ್ಲ ಮಾಧ್ಯಮದವ್ರು ನೋಡ್ತಾ ಇದ್ದಾರೆ, ಹಿರಿಯ ಹಿರಿಯ ಪತ್ರಕರ್ತರು ಅಂತ. ಪಪ್ಪು, ಅವನಿಗೆ ತಲೆ ಇಲ್ಲ, ಅವನಿಗೆ ಬುದ್ಧಿ ಇಲ್ಲ, ಅವನೆಲ್ಲ ಹೋಗ್ತಾನೆ. ಮಾಧ್ಯಮದವ್ರು ಈ ರೀತಿ ಮಾತಾಡ್ತಾರೆ. ಆದರೆ ರಾಹುಲ್ ಗಾಂಧಿಯವರು ಆಡಿರುವ ಮಾತು ಅವ್ರೇನು ಹೊರ, ಅದ್ರ ಜೊತೆಗೆ ಇನ್ನೊಂದು, ಯಾಕೆ ಚುನಾವಣಾ ಆಯೋಗದ ಎದುರು ಹೋಗಿ ನಿಂತ್ಕೋಬಾರ್ದು ಅವರು? ಏನಕ್ಕೆ ಅಲ್ಲಿ ಹೋಗ್ಬೇಕು ಅವರು, ಅಲ್ಲಿ ದಾಖಲೆ ಕೊಡಬೇಕು. ರಾಹುಲ್ ಗಾಂಧಿ ಯಾವ ದಾಖಲೆ ಕೊಡಬೇಕಾ, he will decide. Who are you to dictate? ನೀವು ಹೇಳುವಾಗ ರಾಹುಲ್ ಗಾಂಧಿ ಮಾಡ್ಬೇಕಾ? ನೀವೇ ಕೂತ್ಕೊಳ್ಳಿ ಲೀಡರ್ ಆಫ್ ಅಪೋಸಿಷನ್ ಆಗಿ, ಅದಾಗಲ್ಲ. ಯಾಕಂದ್ರೆ ನೀವು ಲೀಡರ್ ಆಫ್ ಅಪೋಸಿಷನ್ ಅಲ್ಲ, ನೀವು ಬಟ್ಟಂಗಿ ಜನ, ನೀವು you are telling like that. ಮಾಧ್ಯಮಗಳು ಇದೇ ಕುತ್ಕೊಂಡು ಇದೇ ಕೆಲಸ ಮಾಡ್ತಾ ಇದ್ದೀರಿ ಅಲ್ವಾ? Anyway, let's wait and see. So ಬಹಳ ಮುಖ್ಯವಾಗಿ ಇದನ್ನು will have to take it seriously. ಯಾಕಂದರೆ ಈ ದೇಶದ ಜನತಂತ್ರ ವ್ಯವಸ್ಥೆಯಲ್ಲಿ ಚುನಾವಣೆಯೇ ಸರಿಯಾಗಿ ನಡೀದೇ ಇದ್ದರೆ ಇದು ಜನತಾಂತ್ರಿಕವಾಗಿ ದೇಶ ಉಳಿಯುತ್ತಾ ಇಲ್ವಾ ಅನ್ನೋ ಪ್ರಶ್ನೆ ಇದೆ. ಸರ್ವಾಧಿಕಾರಿ ವ್ಯವಸ್ಥೆ ಹತ್ರ ಸಾಗ್ತಾ ಇರೋದು ಎಲ್ಲ ಪ್ರೊಸೆಸ್ಗಳಲ್ಲೂ ಕೂಡ ಈ ರೀತಿ ಅಕ್ರಮಗಳು ನಡೆಯುತ್ತೆ. It's seriously, let's wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.